ನಮ್ಮ ನಿಮಗಾಗಿ ರಾಜಕೀಯಕ್ಕೆ ಬಂದ ಸ್ವಾಮೀಜಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಗದಗ ಜಿಲ್ಲೆಯ ಭಾವೈಕ್ಯ ಪೀಠದ ಶಿರಟ್ಟಿಯ ಪಕ್ಕೀರ್ ದಿಂಗಾಲೇಶ್ವರ ಸ್ವಾಮೀಜಿ ಉಮೇದುವಾರಿಕೆ ಸಲ್ಲಿಸಿದರು. ನಂತರ ನಗರದಲ್ಲಿ ಭಕ್ತರೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಸಿದರು. ನಗರದ ಲಿಂಗಾಯತ್ ಟೌನ್ ಹಾಲ್ ಬಳಿಯಿಂದ ದಿಂಗಾಲೇಶ್ವರ ಸ್ವಾಮೀಜಿರವರು ತೆರೆದ ವಾಹನದಲ್ಲಿ ಮೆರವಣಿಗೆಯಲ್ಲಿ ತೆರಳಿದರು. ಸವನೂರಿನ ಚನ್ನಬಸವ ಸ್ವಾಮೀಜಿ, ವಿಜಯಪುರದ ದರ್ಗಾದ ಸೈಯದ್ ಉಜೂರ್ ಅಹಮದ್ ಹುಸೇನ್, ರೈತ ಮುಖಂಡ ವಾಸುದೇವ್ ಮೇಟಿ ಜೊತೆಗಿದ್ದರು. ವಿವಿಧೆಡೆಯಿಂದ ಭಕ್ತರು ಬಂದಿದ್ದರು. ಉರಿ ಬಿಸಿಲು ಲೆಕ್ಕಿಸದೆ ಮೆರವಣಿಗೆಯಲ್ಲಿ ಸಾಗಿದರು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತಕ್ಕೆ ಹೆಜ್ಜೆ ಹಾಕಿದರು. ಮೆರವಣಿಗೆ ಉದ್ದಕ್ಕೂ ಭಕ್ತರು ಸ್ವಾಮೀಜಿಗೆ ಜೈಕಾರ ಕೂಗುತ್ತಾ ಸಾಗಿದರು. ಮೆರವಣಿಗೆಯು ಮಹಾನಗರ ಪಾಲಿಕೆ ವೃತ್ತ, ವಿವೇಕಾನಂದ ವೃತ್ತ, ಆಜಾದ್ ಉದ್ಯಾನ, ಜುಬ್ಲಿ ವೃತ್ತ, ಕೋರ್ಟ್ ವೃತ್ತ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿತು. ಸ್ವಾಮೀಜಿರವರು ಎರಡು ನಾಮಪತ್ರವನ್ನ ಸಲ್ಲಿಸಿದರು.
ಶ್ರೀ ದಿಂಗಾಲೇಶ್ವರ ಸ್ವಾಮಿಗಳ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಅದರ ಪರವಾಗಿ ನಾವು ಇವತ್ತು ಧಾರವಾಡ ಜಿಲ್ಲೆಯಿಂದ ಸಣ್ಣ ಹಳ್ಳಿ ಹಳ್ಳಿಗಳಿಂದ ಬಂದು ಅವರ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬೆಂಬಲಿಸಿ ಅವರನ್ನು ಅಭೂತಪೂರ್ವಕವಾಗಿ ಗೆಲ್ಲಿಸಲು ಪಣ ತೊಟ್ಟು ನಾವು ಇಂದಿನ ಮೊದಲ ಹೆಜ್ಜೆ ಇಡ್ತಾ ಇದ್ದೀವಿ. ಯಾಕೆ ಅಂತಂದರೆ 20 ವರ್ಷದಿಂದ ಪ್ರತಿಯೊಂದು ಸಮಾಜವನ್ನು ತುಳಿದು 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 ತಾವು ಒಬ್ಬರೇ ಇಲ್ಲಿ ಒಂಥರ ತಾನಾಶಾಹಿ ಗತೆ ಆಡಳಿತ ನಡೆಸಿರುವ ಜೋಶಿಯವರ ವಿರುದ್ಧ ಇದು ಒಂದು ಹೋರಾಟ ಇದೆ. ಇದು ಯಾವುದೇ ಒಂದು ಪಕ್ಷದ ವಿರುದ್ಧ ಹೋರಾಟ ಇಲ್ಲ, ಯಾವುದೋ ಒಂದು ವ್ಯಕ್ತಿ ವಿರುದ್ಧ ಇಲ್ಲ. ಇದು ವೈಯಕ್ತಿಕ ಒಬ್ಬ ದುರಾಡಳಿತ ವ್ಯಕ್ತಿಯ ವಿರುದ್ಧ ಹೋರಾಟಕ್ಕೆ ನಾವು ದಿಂಗಾಲೇಶ್ವರರು ಇವತ್ತು ಎದೆ ತಟ್ಟಿ ನಿಂತರಿಂದ ಅವ್ರ ಬೆಂಬಲವಾಗಿ ನಾವೆಲ್ಲರೂ ನಿಂತು ಅವರನ್ನು ಗೆಲ್ಲಿಸಿ ಈ ಜನರ, ಧಾರವಾಡ ಜಿಲ್ಲೆಯ ಜನರ ಏನು ಇಷ್ಟು ದಿನ ತುಳಿತಕ್ಕೊಳಗಾಗಿದ್ದರು ಅವ್ರನ್ನೆಲ್ಲ ನಾವು ಸ್ವತಂತ್ರಗೊಳಿಸಬೇಕಾಗಿದೆ. ಯಾಕಂದರೆ ಅವ್ರಿಗೆ ಯಾರಿಗೂ ಬಾಯಿನೇ ಇಲ್ಲ ಈವರೆಗೆ. ಏನೋ ಇತ್ತಂದ್ರೂ ಅವ್ರನ್ನ ತುಳಿಯೋ ಕೆಲಸ ಆಗ್ತಾ ಇತ್ತು. ಅವ್ರು ಯಾವುದೇ ಕೆಲಸ ಮಾಡ್ತಿದ್ದಿಲ್ಲ. ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ 20 ವರ್ಷ ಇಲ್ಲಿ ಆಳಿದ್ರು ಹೊರತು ಅವರು ಜನಪರವಾಗಿ ಯಾವುದೇ ಒಂದು ಕೆಲಸ ಮಾಡಲಿಲ್ಲ. ಹೀಗಾಗಿ ಪ್ರತಿಯೊಬ್ಬರು ಜನರು ಒಳಗೂ ಅದು ಒಂದು ನೋವಿತ್ತು. ಅವ್ರಿಗೊಬ್ಬರು ಲೀಡರ್ ಬೇಕಿತ್ತು, ಆದರೆ ಯಾರೂ ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ಇವತ್ತು BJP ಒಳಗೆ ಎಷ್ಟೋ ಮಂದಿ ಅದರ ಅರಿವೈತೆ ಅವ್ರಿಗೆ, ಆದರೆ ಮಾತಾಡುವಂಥ ಸ್ಥಿತಿಯಲ್ಲಿ ಇಲ್ಲ. ಆದರೆ ಇವತ್ತು ನಮ್ಮ ಸ್ವಾಮಿಗಳು ಅದನ್ನೆಲ್ಲ ಮೆಟ್ಟಿ ನಿಂತು ಈ ದಿನ ನಮ್ಮ ಧಾರವಾಡ ಜನಕ್ಕೆ ಒಂದು ಮುಕ್ತಿ ಕೊಡಿಸ್ಬೇಕು ಅಂತ ಹೇಳಿ ಇಲೆಕ್ಷನ್ ನಿಂದ್ರಾಕತ್ತಾರ. ಅದರ ಪರವಾಗಿ ನಾವೆಲ್ಲ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ಅಭೂತಪೂರ್ವಕವಾಗಿ ಆರೀಶ್ ಬಂದು ಈ ನಮ್ಮ ಧಾರವಾಡ ಜಿಲ್ಲೆಯ ಏನು ತುಳಿತಕ್ಕೊಳಗಾಗಿದ್ರು ಅವ್ರನ್ನೆಲ್ಲ ಮುಕ್ತಿಗೊಳಿಸ್ತಾರ ಅಂತ ಹೇಳಿ ನಮ್ಮ ಆಶಾಭಾವನೆ ಇದೆ. ಈಗ ಸುಮಾರು ಜನ ಬರ್ತಾ ಇದ್ದಾರೆ. ಯಾಕಂದರೆ ನಾವು ದುಡ್ಡು ಕೊಟ್ಟು ಜನಕ್ಕೆ ತರಿಸ್ತಾ ಇಲ್ಲ. ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಸ್ವಂತ ಬಲದಿಂದ ತರಿಸ್ತಾರೆ. ದುಡ್ಡು ಕೊಟ್ಟು ತರಿಸೋರಿತ್ತಂದರೆ 1000 ಜನ ಬಂದರು, 10,000 ಜನ ಬಂದರು, ಲಕ್ಷ ಜನ ಬಂದರು ಅಂತ ಹೇಳ್ಕೊತಾರೆ ಅವರು. ಆದರೆ ದುಡ್ಡು ಕೊಟ್ಟು ಕರೆಸ್ಕೊಳ್ಳೋರು ಬೇರೆ, ಇದು ಸ್ವಂತ ಸ್ವಾಭಿಮಾನದಿಂದ ಬಂದವರು. ಇಲ್ಲಿ ಸ್ವಾಮಿಗಳ ಬಗ್ಗೆ ಸ್ವಾಭಿಮಾನ ಇರೋರು, ಸ್ವಾಮಿಗಳ ಬಗ್ಗೆ ಒಂದು ವಿಶ್ವಾಸ ಇಟ್ಟುಕೊಂಡು ಸ್ವಾಮಿಗಳು ಹೆಂಗೆ ಜನಕ್ಕೆ ಒಂದು ಎಲ್ಲ ತಮ್ಮ ನೋವುಗಳನ್ನು ಅರ್ಥಕೋತಾರ. ಅದೇ ರೀತಿ ಈ ಮತಕ್ಷೇತ್ರದ ಜನರನ್ನು ನೋವನ್ನು ಆ ನೋವನ್ನು ನಾಳೆ ಪಾರ್ಲಿಮೆಂಟ್ನಲ್ಲಿ ನಮ್ಮ ಪರವಾಗಿ ಮಾತಾಡ್ತಾರನ್ನೋ ಒಂದು ಆಶೆಯಿಂದ, ಒಂದು ಅಭಿಮಾನದಿಂದ ನಾವೆಲ್ಲ ಬಂದೇವಿ.
ತಮ್ಮ ಹೆಸರು ಸರ್?
ನಾನು ಆನಂದ್ ಹಿರೇಮಠ ಅಂತ ಹೇಳಿ.
ಜಯವಾಗಲಿ ಅವ್ರಿಗೆ, ಆರಿಸಿ ಬರಲಿ ಅವರು.
ಅಲ್ಲ, ನೀವು ಎದಕ್ಕೆ ಬಂದಿರಿ ಈಗ?
ದಿಂಗಾಲಿ ಅಜ್ಜರ ಸಲುವಾಗಿ ಬಂದೇವ್ರಿ. ಹ್ಞೂ ರೀ, ಗೆಲ್ತಾರೆ ರೀ ಅವ್ರು, ಗೆಲ್ಲಿಸ್ತೇವೆ. ನಾವು ಸವಣೂರಿಂದ ಬಂದೇವೆ.
ದಿಂಗಾಲೇಶ್ವರ ಅಜ್ಜಾರು ಧರ್ಮ ಯುದ್ಧವನ್ನ ಸಾರಿದ್ದಾರೆ. ಅವ್ರಿಗೆ ನಾವೆಲ್ಲ ಸಾಥ್ ಕೊಡಬೇಕು ಅಂತ ತಿಳ್ಕೊಂಡು ಇವತ್ತೆಲ್ಲರೂ ಬಂದಿದ್ದೇವೆ. ಒಂದು ಶಕ್ತಿಶಾಲಿ ವ್ಯಕ್ತಿತ್ವ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನಾವು ಇವತ್ತು ಪ್ರಜಾಪ್ರಭುತ್ವದೊಳಗೆ ತೋರಿಸ್ಬೇಕಾಗೈತಿ. ಅದಕ್ಕೆ ಇದು ಒಂದು ಪರಿವರ್ತನೆ ಆಗಲಿ ಅಂತಕ್ಕಂಥ ಒಂದು ವಿಷಯದೊಳಗೆ ನಾವೆಲ್ಲ ಅವ್ರಿಗೆ ಬೆಂಬಲ ನೀಡ್ತೇವೆ ಅಂತಕ್ಕಂಥ ಒಂದು ವಿಷಯವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಈ ಕೆಲವೊಂದು ಭಕ್ತರು ಏನೇನ್ಲಿಕತ್ತಾರ, ಕಾವಿ ಬಿಟ್ಟು ಈಗ ಯಾಕೆ ರಾಜಕೀಯ ಮಾಡ್ಲಿಕತ್ತಾರ?
ಅದು ಆಗಲೇ ಅಜ್ಜಾರು ಈಗಾಗಲೇ ಹೇಳಿದ್ದಾರೆ ಅದ್ರ ಬಗ್ಗೆ ಉತ್ತರನ. ಅದನ್ನು ನಾವು ಹೇಳಂಗಿಲ್ಲ, ಆ ಉತ್ತರ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಈಗಾಗಲೇ ಭಕ್ತರ ಬಗ್ಗೆ ಅಜ್ಜಾರು ಈಗಾಗಲೇ ಅದ್ರ ಬಗ್ಗೆ ಏನೈತಿ ನಿಲುವು ಅನ್ನೋದನ್ನ ಹೇಳಿದ್ದಾರೆ. ಆಮೇಲೆ ಅದು ಎಲ್ಲರಿಗೂ ಮುಟ್ಟಿದೆ. ಅದನ್ನ ಮತ್ತೆ ನಮಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಈಗ ಇರ್ತಕ್ಕಂಥ ಸಂಸದ ಪ್ರಹ್ಲಾದ್ ಜೋಶಿ ಅವರು 20 ವರ್ಷ ಆದವನು ರೈತ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ. ಅವರು ಏನು ಮಾಡ್ರಪ್ಪ, ಸ್ವ ಅಭಿವೃದ್ಧಿ ಆಗ್ಯಾವ ವಿನಃ ಬಡವರ ಕೂಲಿ ಕಾರ್ಮಿಕರ ಅಭಿವೃದ್ಧಿ ಮಾಡಲಿಲ್ಲ. ಹಾಗಾಗಿ ನಮಗೆ ಏನಾಗಿತ್ತಪ್ಪ ಅಂತಂದ್ರೆ ರೈತರ ಅಭಿವೃದ್ಧಿ ಆಗ್ಬೇಕಾಯ್ತು, ಬಡವರು ಕೂಲಿ ಕಾರ್ಮಿಕರು ಮಹಿಳೆಯರಿಗೆ ಆಶ್ರಯದಾತ ಆಗ್ಬೇಕಾಗಿತ್ತು ವಿನಃ ಅವರು ಸ್ವ ಅಭಿವೃದ್ಧಿ ಆಗ್ಯಾವೆ. ಹಾಗಾಗಿ ನಾವು ಅವ್ರದ ಒಂದು ಅಭಿವೃದ್ಧಿಯನ್ನು ಇದು ಮಾಡ್ತಾ ಇದ್ದೀವಿ, ಖಂಡನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ದಿಂಗಾಲೇಶ್ವರ ಸ್ವಾಮಿಗೆ ರೈತ ಸಂಘದ ವತಿಯಿಂದ ಬೆಂಬಲ ಕೊಟ್ಟಿವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಸರ್, ತಮ್ಮ ಹೆಸರು?
ರವಿರಾಜ್ ಕಂಬಳಿ.
ರಾಜಶೇಖರಯ್ಯ ವಿರೂಪಾಕ್ಷ ಕಂತಿಮಠ. ನಾವು ಶಿರಹಟ್ಟಿ ಫಕೀರ್ ಸ್ವಾಮಿ ಭಕ್ತರು ನಾವು. ಆಮೇಲೆ ಇವತ್ತು ರಾಜಕೀಯ ಅವ್ರು ಬರೋದ್ರಿಂದ ಭಾಳ ಒಳ್ಳೆಯದು ದಾರಿ ಆಯ್ತು. ಯಾಕಂದರೆ ಕೆಲವೊಂದು ರಾಜಕೀಯ ಮಂದಿ ಜನ ತಮ್ಮದೇ ಸ್ವಾರ್ಥ ಬೆಳೆಸ್ಕೊಂಡು ಹೊಂಟ್ರು, ಕೆಳ ಮಂದಿ ನೋಡಲಿಲ್ಲ ಅವ್ರು. ಯಾವಾಗ ನೋಡಿದ್ರು ತಮ್ಮ ಇದ್ರೊಳಗನ ಏನಂತಾರು, ತಮ್ಮ ಹತ್ತಿ ಇದ್ರೊಳಗನ ಹೋದ್ರು ಇವ್ರು. ಏಕರೂಪ ಅಧಿಕಾರ ಚಲಾವಣೆ ಮಾಡ್ಕೊಂಡು ಕೆಲವು ರೈತರಾಗಲಿ ಬಡವರಾಗಲಿ ಯಾರನ್ನೂ ನೋಡಲಿಲ್ಲ. 20 ವರ್ಷ ಆತು ರಾಜಕೀಯ ಮಾಡತ್ತ ಜೋಶಿ ಸರ್. ಇವತ್ತು ಒಬ್ರಿಗಾದರೂ ಏನಾದರೂ ಮಾಡಿದ್ರೆ ತೋರಿಸ್ಕೊಡ್ಲಿ, ಅಥವಾ ಒಂದು 10 ಮಂದಿಗೆ ಗೌರ್ಮೆಂಟ್ ನೌಕರಿ ಏನಾರ ಜಾಬ್ ಹಚ್ಚಿದ್ರೆ ಅದನ್ನು ತೋರಿಸ್ಕೊಡ್ಲಿ ಜೋಶಿ ಅವರು. ಆದ್ದರಿಂದ ಇವತ್ತು ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳು ಬಂದಿದ್ದಂತೂ ಭಾಳ ನಮಗೊಂದು ಇದು ಆತು, ಖುಷಿ ಆಯ್ತು, ಒಳ್ಳೇದಾಯ್ತು. ಅವ್ರನ್ನ ಇವತ್ತು ನಮ್ಮ ಧಾರವಾಡ ಜನತೆ ಎಲ್ಲರೂ ಈ ದಿಂಗಾಲೇಶ್ವರ ಸ್ವಾಮಿಗಳನ್ನ ಒಪ್ಪಿಕೊಂಡು ಇವತ್ತು ನಾವು ಆರಿಸಿ ಬರೋಂಗೆ ಎಲ್ಲರೂ ಕೆಲಸ ಮಾಡ್ತೀವಿ ಅಂತೇಳಿ ನಾವು ಹೇಳೋದು.
ಈ ಒಂದು 2024ರ ಲೋಕಸಭಾ ಚುನಾವಣೆ ಧಾರವಾಡ ಲೋಕಸಭೆಯ ಪಕ್ಷೇತರ ಅಭ್ಯರ್ಥಿಯಾಗಿ ನಮ್ಮ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಪಕ್ಷೇತರರಾಗಿ ಅಭ್ಯರ್ಥಿಯಾಗಿರ್ತಾರೆ. ಅವರನ್ನು ನಾವೆಲ್ಲ ಧಾರವಾಡ ಲೋಕಸಭಾ ಕ್ಷೇತ್ರದ ಮತದಾರ ಬಾಂಧವರು ಬಾಂಧವರು ಅವ್ರನ್ನ ಹೆಚ್ಚಿನ ಮತಗಳಿಂದ ಆರಿಸಿ ತರ್ತೀವಿ. ಯಾಕಂತಂದ್ರೆ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಥರದ ಒಂದು ಯೋಜನೆಗಳನ್ನ ರೈತರಿಗಾಗಿ ಕೆಲಸ ಮಾಡಲಿಲ್ಲ. ಇವತ್ತು ಬರಗಾಲ ಬಿದ್ದು 8 ತಿಂಗಳಾದರೂ ಸಹಿತ ಬರ ಪರಿಹಾರ ಹಣ ಹಾಕಲಿಲ್ಲ, ಮತ್ತು ಬೆಳೆ ವಿಮಾ ಹಣನೂ ಬಿಡುಗಡೆ ಮಾಡಲಿಲ್ಲ, ಮತ್ತು ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹಲವಾರು ಬಾರಿ ನಾವು ಮನವಿಯನ್ನು ಕೊಟ್ಟರೂ ಸಹಿತ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಥರದ ಒಂದು ಕೆಲಸವನ್ನು ಮಾಡಲಿಲ್ಲ. ಅದಕ್ಕೆ ಬೇಸತ್ತು ನಾವು ಪರಮ ಪೂಜ್ಯರಿಗೆ ಎಲ್ಲ ರೈತ ಸಂಘಗಳ ಒಕ್ಕೂಟಗಳು ಕೂಡಿಕೊಂಡು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ನೀವು ಅಭ್ಯರ್ಥಿಯಾಗಿ ನಿಲ್ರಿ, ನಿಮ್ಮನ್ನು ನಾವು ಆರಿಸಿ ತರ್ತೇವೆ ಅನ್ನೋ ಮಾತನ್ನು ನಾವು ಅವ್ರಿಗೆ ಕೇಳಿಕೊಂಡಾಗ ನಾನು ಮಠದ ಭಕ್ತರನ್ನ ಹಾಗೂ ಮಠದ ಕಮಿಟಿಯನ್ನು ಹಾಗೂ ಪರಮ ಪೂಜ್ಯರನ್ನ ಕೇಳಿಕೊಂಡು ನಾವು ನಿಲುವನ್ನು ಸೂಚಿಸ್ತೇನೆ ಅಂತಂದಿದ್ರು. ಅದೇ ಪ್ರಕಾರ ಅವರು ಮಠದ ಒಂದು ಕಮಿಟಿಯನ್ನು ಕೇಳಿಕೊಂಡು ಎಲ್ಲ ಭಕ್ತರನ್ನ ಕೇಳಿಕೊಂಡು ಇವತ್ತು ಮಠದ ಅಜ್ಜಾರನ್ನು ಕೇಳಿಕೊಂಡು ಇವತ್ತು ಪಕ್ಷೇತರ ಆಗಿ ನಿಂತು ಇವತ್ತು ನಾಮಿನೇಷನ್ ಸಲ್ಸಾಕತ್ತಾರ. ಅವ್ರನ್ನ ಹೆಚ್ಚಿನ ಮತಗಳಿಂದ ಆರಿಸಿ ತರುವಂಥ ಕೆಲಸವನ್ನು ನಾವು ರೈತ ಬಾಂಧವರು ಎಲ್ಲರೂ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೋತೀನಿ. ನಾನು ಕುಂದಗೋಳ ತಾಲೂಕು ರೈತ ಸಂಘದ ಅಧ್ಯಕ್ಷ ಗುರುಪದಪ್ಪ ಬಸಪ್ಪ ಬಂಕದ ಅಂತೇಳಿ ಸಂಸಿ.
ಧಾರವಾಡ ಜಿಲ್ಲಾ ರೈತ ಸಂಘದ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಅಖಿಲಾ ತಿವಾರಿ ಅಂತೇಳಿ ನನ್ನ ಹೆಸರು. ಆದ್ರೆ ನಮ್ಮ ಅಜ್ಜವ್ರು ನಿಂತಿದ್ದಕ್ಕೆ ನಮ್ಗೆ ಹೆಮ್ಮೆ ಆಗೈತಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ದೇಶದ ಬೆನ್ನೆಲುಬು ರೈತರು ಅಂತಾರೆ, ಆದ್ರೆ ರೈತರ ಬೆನ್ನೆಲುಬು ಮುರಿದೈತಿ ನಮ್ಮ ಸರ್ಕಾರ. ಕರ್ನಾಟಕ ಸರ್ಕಾರನೂ ಮುರಿದೈತಿ, ಮತ್ತು ನಮ್ಮ ದೇಶದ ಕೇಂದ್ರ ಸರ್ಕಾರನೂ ಮುರಿದೈತಿ. ಆದ್ರೆ ನಮ್ಗೆ ಬೆನ್ನೆಲುಬಾಗಿ ನಿಲ್ತೇವೆ ಅಂತ ನಮ್ಮ ಅಜ್ಜಾರು ನಮಗೆ ಭರವಸೆ ಕೊಟ್ಟಾರ. ಅದಕ್ಕೆ ನಾವು ಅಜ್ಜಾರನ್ನ ಆರಿಸ್ತರ್ತೇವೆ. ಎಷ್ಟು ನಮ್ಮ ಮತಗಳು ಹೆಚ್ಚಿಗೆ ಆಗುತ್ತೆ. ಕಾಂಗ್ರೆಸ್ಸು ಮತ್ತು BJP ಅನ್ನೋಕಿಲ್ಲ, ಎಲ್ಲ ಇದ್ರನ್ನ ಕೆಡವಿ ನಮ್ಮ ಅಜ್ಜೋರ್ನ ತರಬೇಕಂತ ನಮಗೆ ಆಸೆ ಐತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೇ 7ರಂದು ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಪರಮಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಲು ಇವತ್ತು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಅದಕ್ಕಾಗಿ ನಾವು ಕುಂದಗೋಳ ತಾಲೂಕಿನಿಂದ ಸಾಕಷ್ಟು ಜನ ಸ್ವಯಂ ಪ್ರೇರಿತರಾಗಿ ಇವತ್ತು ಅವರ ಬೆಂಬಲಕ್ಕೆ ನಿಂತುಕೊಂಡು ಸುಮಾರು 15 ದಿನ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ನಾವು ತನುಮನ ಧನದಿಂದ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧ ಅಂತಂತೇಳಿ ಅವರ ಬೆಂಬಲಿಗರಾಗಿ ಇವತ್ತು ಅವರ ಭಕ್ತರಾಗಿ, ಬೆಂಬಲಿಗರು ಮತ್ತು ಭಕ್ತರು ಮತದಾರರಾಗಿ ಇವತ್ತು ಇಲ್ಲಿ ನಾವು ಅವರಿಗೆ ಬೆಂಬಲಾರ್ಥವಾಗಿ ಇಲ್ಲಿ ಬಂದಿದ್ದೇವೆ ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬಯಸ್ತೇನೆ. ಅಂದಾನಪ್ಪ ಬಸಪ್ಪ ಉಪ್ಪಿನ ಸಂಸ್ಥೆ ಲೀಡ್ ಅಂಕ ನಮ್ಗೆ ಈಗೇನು ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಾರೆ ನಮ್ಮ ಕುಂದಗೋಳ ತಾಲೂಕು ಮಾತ್ರ ನಾವು ಲೀಡ್ ಕೊಡ್ತೇವೆ ಅಷ್ಟೇ.
ಕರ್ನಾಟಕದೊಳಗೆ ಹೆಸರಾದಂಥ ನಮ್ಮ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಹಂಚಿನಾಳ ಗ್ರಾಮದ ರಮೇಶ್ ತಂಬೂರ್ ಸಾಕಿನ ಹಂಚಿನಾಳದವರು ಈ ನಮ್ಮ ಶಿರಹಟ್ಟಿ ಸಂಸ್ಥಾನ ಮಠದ ಗುರುಗಳಂದರೆ ನಮ್ಗೆ ಪಂಚಪ್ರಾಣ. ಹಾಗಾಗಿ ನಮ್ಮ ದಿಂಗಾಲೇಶ್ವರ ಜಗದ್ಗುರುಗಳು ಇವತ್ತಿನ ದಿವಸ ನಮ್ಮ ಧಾರವಾಡ ಜಿಲ್ಲಾ
ರೆಕಾರ್ಡ್ ಮಾಡ್ಕೊಂಬಂದೆ.
ಲೋಕಸಭಾ ಈ ಇಲೆಕ್ಷನ್ಗೆ ಯಾಕೆ ನಿಂತಾರ ಅನ್ನೋದು ಜನರಿಗೆ ಎಲ್ಲರಿಗೂ ಗೊತ್ತಾಗೈತಿ. ಯಾಕಂದ್ರೆ ಸರ್ವಧರ್ಮದ ಜನಾಂಗದವರಿಗೆ ಈ ಸರ್ಕಾರ ಎಷ್ಟು ಮೋಸ ಮಾಡ್ಯಾವ ಅನ್ನೋದು ಅದು ಹೇಳುವುದಲ್ಲ, ಅದು ಅವ್ರವ್ರಿಗೆ ಗೊತ್ತಾಗೈತಿ. ಹಿಂಗಾಗಿ ಅವರು ನಮ್ಮ ದಿಂಗಾಲೇಶ್ವರ ಜಗದ್ಗುರುಗಳು ರಾಜಕೀಯಕ್ಕೆ ಬರೋರಲ್ಲ. ಎಲ್ಲ ಜನರು, ಎಲ್ಲ ಬಡ ರೈತರು ಅವರು ಇಲ್ಲಪ್ಪಾಜಿ ನೀವು ನಿಂತ್ರೆ ನಾವು ಈ ನಮ್ಮ ಧಾರವಾಡ ಜಿಲ್ಲಾದಾಗ ಬದುಕ್ತೇವೆ, ಇಲ್ಲ ಅಂತಂದ್ರೆ ನಮ್ಗೆ ಭಾಳ ತೊಂದರೆ ಕೊಡ್ತಾರೆ. ಆದ ಕಾರಣಕ್ಕಾಗಿ ನೀವು ನಿಮ್ಮ ಕೈಕಾಲು ಬಿದ್ದು ಕೇಳ್ಕೊತೇವೆ, ನೀವು ಈ ಸಲ ಎಲೆಕ್ಷನಿಗೆ ನಿಂದಿರಬೇಕು. ಯಾಕೆ ಸ್ವಾಮಿಯವರು ಅದನ್ನು ಮಠನ ಅಷ್ಟೇ ನಡೆಸ್ಬೇಕು, ಇದನ್ನು ನಡೆಸ್ಬಾರ್ದಂತ ಏನು ಇದು ಇಲ್ಲ, ಬರೆದು ಕೊಟ್ಟಿಲ್ಲ. ಇವತ್ತು ಯಾವುದೇ ರೂಪದಾಗ ಬಂದು ನಮ್ಮನ್ನು ರಕ್ಷಣೆ ಮಾಡತಕ್ಕಂಥ ನಿಮ್ಮ ಹಕ್ಕೈತಿ ಅಂಥೇಳಿ ಅವ್ರನ್ನ ನಾವು ಕರ್ಕೊಂಡು ಬಂದಿದ್ದು ನಿಜ ಐತಿ. ಅವ್ರ ಮೇಲೆ ಒಂದು ಹಾಡನ್ನು ಹಾಡ್ತೇವೆ, ಕುಂತು ಕೇಳ್ರಿ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಎಂಥ ದೇವರನ್ನ ಮರತರ ಹೋಗ್ತೇವ್ರಿ ಹಾಳಾಗಿ, ಇಂಥ ವ್ಯಕ್ತಿನ ಮರತರ ಹೋಗ್ತೇವ್ರಿ ಹಾಳಾಗಿ. ಕಳ್ಕೊಂಡ ಕಣ್ಣೀರ ಹಾಕಬಾರ್ದು ಮರಗಿ, ಮರಗಿ ಮರಗಿ ಸಾಯಬಾರ್ದು ಕೊರಗಿ. ಕಳ್ಕೊಂಡ ಕಣ್ಣೀರ ಹಾಕಬಾರ್ದು ಮರಗಿ, ಮರಗಿ ಮರಗಿ ಸಾಯಬಾರ್ದು ಕೊರಗಿ. ಮೋಸ ಮಾಡವರಲ್ಲೋ ಎಣ್ಣ ಯಾರಿಗಿ, ಮೋಸ ಮಾಡವರಲ್ಲೋ ಎಣ್ಣ ಯಾರಿಗಿ. ಕೊಟ್ಟ ಮಾತು ತಪ್ಪಿ ನಡೆದಿಲ್ಲ ಇಂದಿಗಿ, ಕೊಟ್ಟ ಮಾತು ತಪ್ಪಿ ನಡೆದಿಲ್ಲ ಇಂದಿಗಿ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ವ್ಯಕ್ತಿನ ಕಳ್ಕೊಂಡ್ರೆ ಹೋಗ್ತೇವ್ರಿ ಹಾಳಾಗಿ, ಇಂಥ ದೇವರನ್ನ ಕಳ್ಕೊಂಡ್ರೆ ಹೋಗ್ತೇವ್ರಿ ಹಾಳಾಗಿ. ಇಂಥವರಿದ್ದರ ಉದ್ಧಾರ ಆಗುದು ಜನರಿಗೆ, ಅಂದಾಗ ಬರ್ತೇವೆ ಮುಂದ ನಾವು ನಾಳಗಿ. ದುಷ್ಟ ರಾಜಕೀಯ ಮಾಡೋರ ಸಂಘ ಮಾಡಿದರ ಹೋಳಗಿ, ದುಷ್ಟ ರಾಜಕೀಯ ಮಾಡೋರ ಸಂಘ ಮಾಡಿದರ ಹೋಳಗಿ. ತಿಂದು ಕಕ್ಕು ಪಾಳೆ ಬಂದಾಗ ಆಗತೇವಿ ಜೋಳಗಿ, ತಿಂದು ಕಕ್ಕು ಪಾಳೆ ಬಂದಾಗ ಆಗತೇವಿ ಜೋಳಗಿ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ವ್ಯಕ್ತಿನ ಮರ್ತರ ಹೋಗ್ತೇವ್ರಿ ಹಾಳಾಗಿ. ಧಾರವಾಡ ಜಿಲ್ಲಾದ ಜನರಿಗೆ ಹೇಳ್ತಾರ ಸಿರಬಾಗಿ, ಜಗದ್ಗುರು ದಿಂಗಾಲೇಶ್ವರ ಜನರಿಗೆ.
ಜಾತಿ ಭೇದ ಭಾವ ಇವರಲ್ಲಿಲ್ಲ ಮನಸ್ಸಿಗೆ, ಜಾತಿ ಭೇದ ಭಾವ ನಮ್ಮಲ್ಲಿಲ್ಲ ಒಂದಾಗಿ. ಹಿಂಗ ಅಂತ ಹೇಳ್ತಾನ ಹಂಚಿನಾಳ ಮಾಸ್ತರ ಜನರಿಗೆ, ಹಿಂಗ ಅಂತ ಹೇಳ್ತಾನ ಹಂಚಿನಾಳ ಮಾಸ್ತರ ಜನರಿಗೆ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ದೇವರನ್ನ ಮರ್ತಾರ ಹೋಗ್ತೇವ್ರಿ ಹಾಳಾಗಿ, ಇಂಥ ವ್ಯಕ್ತಿನ ಮರ್ತಾರ ಹೋಗ್ತೇವ್ರಿ ಹಾಳಾಗಿ. ಧಾರವಾಡ ಜಿಲ್ಲಾದ ಜನತೆಗೆ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ಈ ನಮ್ಮ ಜಾತಿ ಭೇದ ಭಾವ ಪಕ್ಷ ಇವೆಲ್ಲವನ್ನು ತೊರೆದು ನಮ್ಮ ಜಗದ್ಗುರು ಶಿರಹಟ್ಟಿ ದಿಂಗಾಲೇಶ್ವರ ಅಜ್ಜನವರನ್ನು ಆರಿಸ್ಕೊಂಬಂದ್ರೆ ನಮ್ಮ ಧಾರವಾಡ ಜಿಲ್ಲಾ ಅಲ್ಲ, ನಮ್ಮ ಕರ್ನಾಟಕದಂತನ ಇಂಥ ವ್ಯಕ್ತಿಗಳು ಸಿಗುವುದು ಬಹಳ ಕಡಿಮೆ. ಈ ನಮ್ಮ ದಿಂಗಾಲೇಶ್ವರ ಅಜ್ಜನನ್ನು ಆರಿಸಿ ತರುವುದು ನಮ್ಮ ಅಕ್ಕ ತಂಗಿಯರು ಸರ್ವ ಇವತ್ತು ಹಿಂದೂ ಮುಸ್ಲಿಂ ಬಂಧು ಬಾಂಧವರೆಲ್ಲ ಎಲ್ಲ ಜಾತಿಯವರು ಇವತ್ತು ಯಾವುದಕ್ಕನ ಇವತ್ತಿಗೆ ಒಂದು ದುಡ್ಡಿಗಾಗಲಿ ಒಂದು ಎದಕ್ಕಾಗಲಿ ಆಸೆ ಪಡದಂತೆ ಎಲ್ಲರೂ ಮನೆ ಮನೆಗೆ ಹೋಗಿ ನಮ್ಮ ದಿಂಗಾಲೇಶ್ವರ ಅಜ್ಜರಿಗೆ ಓಟ್ ಹಾಕ್ಬೇಕಂತ ಅವ್ರ ಕೈಕಾಲು ಬಿದ್ದು ಓಟ್ ಹಾಕ್ಸಿದ್ರೆ ಇವತ್ತು ನಮ್ಮ ಧಾರವಾಡ ಜಿಲ್ಲಾದಾಗ ಧರ್ಮ ಐತಂತ ಕೈ ಎತ್ತಿ ಹೇಳ್ಬೇಕಾಗ್ತದೆ, ಇಲ್ಲಂದ್ರೆ ಕರ್ಮನ ಐತಂತ ತಿಳ್ಕೊಂಡು ನಾವು ಬಾಳೆ ಮಾಡ್ಬೇಕಾಗ್ತದೆ. ಇದನ್ನು ನನ್ನ ದಿಂಗಾಲೇಶ್ವರ ಆಶೀರ್ವಾದ ನನಗೂ ಇರಲಿ, ನನ್ನ ಧಾರವಾಡ ಜಿಲ್ಲಾದ ಜನರಿಗೆ ಹಾಗೂ ನಮ್ಮ ಕರ್ನಾಟಕದ ಜನರಿಗೆ ಆಶೀರ್ವಾದ ಸದಾ ಇರಲಿ ಅಂತ ಅವರಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧಾರವಾಡ ಲೋಕಸಭೆಯ ನಾಮಿನೇಷನ್ ಅಂಗವಾಗಿ ನಮ್ಮ ಭಾಗದ ಜಾತ್ಯತೀತ, ಪಕ್ಷಾತೀತ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶಿರಹಟ್ಟಿಯ ಶ್ರೀ ದಿಂಗಾಲೇಶ್ವರ ಫಕೀರ ದಿಂಗಾಲೇಶ್ವರ ಶ್ರೀಗಳ ನಾಮಿನೇಷನ್ ಅಂಗವಾಗಿ ನಾವೆಲ್ಲ ಸ್ವ ಇಚ್ಛೆಯಿಂದ ಇವತ್ತು ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಕೂಲಿ ಕಾರ್ಮಿಕರು, ರೈತರು ಮತ್ತು ಬಡತನದಲ್ಲಿರ್ತಕ್ಕಂಥ ಸಾಕಷ್ಟು ಸಣ್ಣ ವರ್ಗದ ಜನರಿಗೆ ಸುಮಾರು 20 ವರ್ಷದಿಂದ ನಮ್ಮ ಭಾಗದಲ್ಲಿರ್ತಕ್ಕಂಥ ಈಗಾಗಲೇ ಜನಕ್ಕೆ ಎಲ್ಲ ತಿಳಿದು ಹೋಗಿದೆ. ಇರ್ತಕ್ಕಂಥ ಕೇಂದ್ರ ಸಚಿವರ ವಿರುದ್ಧ ಸಾಕಷ್ಟು ಶ್ರೀಗಳು, ಸಾಕಷ್ಟು ಬಾರಿ ಹಿರಿಯ ಮುಖಂಡರಿರ್ಬೋದು, ಪಕ್ಷದ ಮುಖಂಡರಿರ್ಬೋದು, ವ್ಯಕ್ತಿಯನ್ನು ಬದಲಾಯಿಸಿ ನಮಗೆ ವ್ಯಕ್ತಿಯ ಬಗ್ಗೆ ವಿರೋಧವಿಲ್ಲ, ವ್ಯಕ್ತಿತ್ವದ ಬಗ್ಗೆ ವಿರೋಧ ಇದೆ ಅನ್ನುವಂಥ ಮಾತನ್ನು ಈಗಾಗಲೇ ನಮ್ಮ ಶ್ರೀಗಳು ನಮ್ಮ ಲೋಕಸಭೆ ಜನತೆಗೆ ಆ ಒಂದು ಮಾತನ್ನು ತಿಳಿಸಿದ್ದಾರೆ. ಈ ಒಂದು ಮಾತನ್ನು ಯಾಕೆ ತಿಳಿಸಿದ್ದಾರೆ ಅಂದರೆ, ಸಾಕಷ್ಟು ನೊಂದಂಥ ನಮ್ಮ ಲೋಕಸಭೆಯಲ್ಲಿ ಇರ್ತಕ್ಕಂಥ ಮತದಾರರು ಸಾಕಷ್ಟು ನೊಂದಾರ, ಯಾವುದೇ ಅಭಿವೃದ್ಧಿ ಕೆಲಸಗಳಿಲ್ಲ. ನಾನು ಇವತ್ತು ಈ ಒಂದು ಲೋಕಸಭೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕುಂದಗೋಳ ಪಟ್ಟಣ ಪಂಚಾಯತಿ ಸದಸ್ಯನಿದ್ದೇನೆ. ಸುಮಾರು 2 ವರ್ಷ ಆಯ್ತು ನಾನು ಕೋರ್ಟು ಕಚೇರಿ ಅಡ್ಡಾಡಕತ್ತಿ. ಈಗ ನಮ್ಮ ಸದಸ್ಯತ್ವವನ್ನು ರದ್ದುಗೊಳಿಸಿದರು. ಇದೇ ಜೋಶಿ ಅವರು ಹೇಳಿದರು, ಇಲ್ಲ ಕಿರೇಸೂರವರೇ, ನೀವು ಮೂರನೇ ಬಾರಿ ಪಟ್ಟಣ ಪಂಚಾಯತಿಗೆ ಆರಿಸಿ ಬಂದ್ರೆ ನಿಮ್ಮನ್ನ ಅಧ್ಯಕ್ಷನ ಮಾಡ್ತೀವಿ ಅಂತ ಹೇಳಿದರು. ಆ ರೀತಿ ಒಳಗೆ ನಾವೆಲ್ಲ ನಮ್ಮ ಮತದಾರನ ಒಂದು ನಾವು ವಿಶ್ವಾಸಕ್ಕೆ ತೊಗೊಂಡು ಮೂರನೇ ಬಾರಿ ನಾ ಪಟ್ಟಣ ಪಂಚಾಯತ್ ಸದಸ್ಯ ಆದೆ. ಮುಂದೆ ಆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬರುವಂಥ ಸಂದರ್ಭದೊಳಗೆ ನನ್ನ ಬಿಟ್ಟು ಬೇರೆಯವ್ರನ್ನ ಅಧ್ಯಕ್ಷನ ಮಾಡಿದರು. ಮತ್ತು ಹೊಳ್ಳಿ ನನ್ನ ಮೇಲೆ ಒಂದು ಕೇಸು ಕೂಡ ದಾಖಲೆ ಮಾಡಿಸಿದರು ಕುಂದಗೋಳ ಪೊಲೀಸ್ ಸ್ಟೇಷನ್ದಲ್ಲಿ. ಒಂದು ಗಾಡಿ ಕಳ್ಳತನ ಮಾಡಿದ್ದಾರೆ, ಕೊಲೆ ಬೆದರಿಕೆ ಹಾಕಿ ಅಂಥೇಳಿ. ನಾನು ಆಗಲೇ ನಿನ್ನೆನೂ ಕೂಡ ದಿನಾಂಕ ನಿನ್ನೆ 17ನೇ ತಾರೀಕಿನಂದು ನಮ್ಮ ಹುಬ್ಳಿ ಗ್ರಾಮೀಣ ತಹಸೀಲ್ದಾರ್ ಕಚೇರಿಯಲ್ಲಿ 107 ಅನ್ನೋ ಕೇಸನ್ನು ನಮಗೆ ಮಾಡಿದ್ದಾರೆ ಅಂತೇಳಿ ಹುಬ್ಳಿ ಗ್ರಾಮೀಣ ಪೊಲೀಸರು ನನಗೆ ಫೋನ್ ಕರೆ ಮಾಡಿದಾಗ ಬರ್ತೇನೆ ರೀ ಅಂತೇಳಿ ಹೋಗಿ ನಾನು ಒಬ್ಬ ವಕೀಲರನ್ನ ಜಾಮೀನು ಮಾಡಿಕೊಂಡು ವಕೀಲರನ್ನ ತೊಗೊಂಡು ಒಬ್ರನ್ನ ಹೋಗಿ ನಿನ್ನೆ ಆ ಒಂದು ಕೇಸಿಗೆ ಅಟೆಂಡ್ ಆದೆ. ಸುಮ್ಮನೆ ನಮಗೆಲ್ಲ ಯಾವುದೂ ಸಂಬಂಧ ಇಲ್ಲದ ವಿಷಯಕ್ಕೆ ಸುಮ್ಮನೆ ಕೇಸ್ ಮಾಡಿಸಿದ್ನೆ, ಇಂಥವು ಮಾಡಿಸಿದ್ನೆ, ಇದೆಲ್ಲ ರಾಜಕಾರಣದ ವ್ಯಕ್ತಿತ್ವ ಅಲ್ಲ. ದಯವಿಟ್ಟು ಜೋಶಿಯವರೇ, ಈಗೂ ನಿಮಗೆ ಕಾಲಾವಕಾಶ ಐತಿ, ಕಣದಿಂದ ಹಿಂದೆ ಸರಿದು ಸನ್ಮಾನ್ಯ ಶ್ರೀ ದಿಂಗಾಲ ಫಕೀರೇಶ್ವರ ಶ್ರೀಗಳಿಗೆ ತಾವು ಸಪೋರ್ಟ್ ಮಾಡಿದ್ದ ಕರೆ, ಆದರೆ ನಿಮಗೆ ಈ ಒಂದು ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲಿ ನಿಮಗೆ ದೊಡ್ಡ ಒಂದು ಸ್ಥಾನಮಾನ ಸಿಗ್ತೈತೆ ಅಂತೇಳಿ ನನ್ನ ಅನಿಸಿಕೆ. ಆದರೆ ದ್ವೇಷದ ರಾಜಕಾರಣ ಮಾಡಬೇಡ್ರಿ, ದಯವಿಟ್ಟು ಅಭಿವೃದ್ಧಿ ರಾಜಕಾರಣ ಮಾಡಿರಿ. ನಮ್ಮ ಶ್ರೀಗಳ ಒಂದು ವಾಕ್ಯ ಇದೆ, ದ್ವೇಷ ಬಿಡು ಪ್ರೀತಿ ಮಾಡು ಅಂಥೇಳಿ. ಆ ನಿಟ್ಟಿನೊಳಗೆ ನಮ್ಮ ಒಟ್ಟಾರೆ ನಮ್ಮ ಧಾರವಾಡ ಜಿಲ್ಲಾ ಲೋಕಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಎಲ್ಲ ನನ್ನ ಮತದಾರ ತಾಯಂದಿರು ಮತ್ತು ಅಣ್ಣ ತಮ್ಮಂದಿರು ಮತ್ತು ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ದೀನ ದಲಿತರಿಗೆ ನಾನು ಕೈ ಮುಗಿದು ಕಾಲು ಮುಗಿದು ಬೇಡ್ಕೊಳ್ಳೋದು ಇಷ್ಟೇ. ಇದು ಒಂದು ಬಾರಿ ಸನ್ಮಾನ್ಯ ಶ್ರೀ ದಿಂಗಾಲೇಶ್ವರ ಶ್ರೀಗಳಿಗೆ ಇಷ್ಟ ದಿವಸ ಎಲ್ಲರೂ ಮಠದ ಶ್ರೀಗಳಿಗೆ ಹಣದ ರೂಪವಾಗಿ ಭಿಕ್ಷೆ ನೀಡ್ತಿದ್ರು, ಎಲ್ಲರೂ ನಾವು ಭಿಕ್ಷೆ ಕೊಡೋದು, ಭಿಕ್ಷೆಗೆ ಬಂದಾರ ಅಂತೇಳಿ. ಆದ್ರೆ ಇದೊಂದು ಸರ್ತೆ ಅವರಿಗೆ ಮತವನ್ನು ಭಿಕ್ಷೆಯಾಗಿ ನೀವು ಎಲ್ಲರೂ ಮತವನ್ನು ಭಿಕ್ಷೆಯಾಗಿ ನೀಡಿ ಬಹುಮತದಿಂದ ಆರಿಸಿ ತಂದು ನಮ್ಮ ಜಿಲ್ಲೆಯ ಅಷ್ಟೇ ಅಲ್ಲದೇ ನಮ್ಮ ರಾಜ್ಯದಲ್ಲಿ ಒಂದು ಅವರಿಗೆ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಂಥೇಳಿ ನಾನು ಈ ಮಾಧ್ಯಮದ ಮುಖಾಂತರ, ಮೀಡಿಯಾದ ಮುಖಾಂತರ ನಮ್ಮ ಲೋಕಸಭಾ ಮತದಾರರಲ್ಲಿ ವಿನಂತಿ ಮಾಡಿಕೊಂಡು ನಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.